ಹಲಗೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಮಂಡ್ಯ ಜಿಲ್ಲೆಯ ಗೆಜ್ಜಲಗೆರೆಯ ಮನ್ಮುಲ್ ಅಧ್ಯಕ್ಷರು, ನಿರ್ದೇಶಕರು ನೀಡಿರುವ ಹಾಲಿನ ಪ್ಯಾಕೆಟ್, ಬ್ರೆಡ್, ಜ್ಯೂಸ್ ಇರುವ ಕಿಟ್ ಅನ್ನು ಹಲಗೂರು ಆಸ್ಪತ್ರೆಗೆ ಬಂದ ವೃದ್ಧರಿಗೆ ಮಳವಳ್ಳಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವೀರಭದ್ರಪ್ಪ ವಿತರಿಸಿದರು. ನಂತರ ಮಾತನಾಡಿದ ಅವರು, ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಮಂಡ್ಯ ಜಿಲ್ಲೆಯ ಗೆಜ್ಜಲಗೆರೆ ಮನ್ಮುಲ್ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ನೀಡಿರುವ ಕಿಟ್ ಅನ್ನು ಮಳವಳ್ಳಿ ತಾಲೂಕಿನ ಆಸ್ಪತ್ರೆಗಳಲ್ಲಿ ಬರುವ ವೃದ್ಧರಿಗೆ ನೀಡಿದ್ದೇವೆ. ನಮಗೆ ಸಹಕಾರ ನೀಡಿದ ನಿರ್ದೇಶಕರು, ಅಧ್ಯಕ್ಷರು ಎಲ್ಲರಿಗೂ ನಮ್ಮ ಆರೋಗ್ಯ ಇಲಾಖೆಯಿಂದ ಧನ್ಯವಾದಗಳು ಎಂದು ತಿಳಿಸಿದರು.
ವಿಶ್ವ ಹಾಲಿನ ದಿನಾಚರಣೆ ಆಯಿತು. ಅದರಿಂದ ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘ ಮತ್ತು ಘಟಕದವರು
ಇಲ್ಲಿ ಇವ್ರಿಗೊಂದು ಅವ್ರಿಗೊಂದು ಅಲ್ಲಿ ಹಿಂದ್ಗಡೆ ಅವರೊಬ್ರು,
ಸರ್ವ
ಅಲ್ಲಿ ಅಲ್ಲೊಬ್ರು ಕೊಡಿ ಸರ್ ಅವ್ರು.
ದಿನಾಚರಣೆ ಅಂಗವಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಮನ್ಮುಲ್ ನಂದಿನಿಯವರು ಮಂಡ್ಯ ಜಿಲ್ಲಾ ಆರು ಹಾಲು ಉತ್ಪಾದಕರ ಸಂಘದ ಒಕ್ಕೂಟ ಕಡೆಯಿಂದ ನಮ್ಮ ಇವರಿಗೆ ಸಾರ್ವಜನಿಕರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮನ್ಮುಲ್ ಸದಸ್ಯರು ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಒಕ್ಕೂಟಗಳಿಂದ ಹಾಲು ವಿಶ್ವ ಹಾಲಿನ ದಿನಾಚರಣೆ ಅಂಗವಾಗಿ ಈ ಸಾರ್ವಜನಿಕರಿಗೆ ಮತ್ತು ರೋಗಿಗಳಿಗೆ ಈ ಕೊಡುಗೆ ಕೊಟ್ಟಿದ್ದಾರೆ.
ಗಟ್ಟಿಯಾಗಿ ಮಾತಾಡಿ. ಮಂಡ್ಯ ಜಿಲ್ಲಾ.
ಆದ್ದರಿಂದ ಅದನ್ನು ಉಚಿತವಾಗಿ ವಿತರಣೆ ಮಾಡಲಾಗಿದೆ. ನಮ್ಮ ತಾಲೂಕಿನ ಆರೋಗ್ಯ ಅಧಿಕಾರಿಗಳ ಕಚೇರಿಯ ವತಿಯಿಂದ ಅವರಿಗೆ ಸಾರ್ವಜನಿಕರಿಗೆ ಮತ್ತು ರೋಗಿಗಳಿಗೆ ವಿತರಣೆ ಮಾಡಿರೋದಕ್ಕೆ ಅವರು ಧನ್ಯವಾದವನ್ನು ಸಲ್ಲಿಸ್ತಾರೆ.